ನಮಸ್ಕಾರ. ನಮ್ಮ ಇಂದಿನ ವಿಷಯ ಓದು ಬರಹ ಬಲ್ಲ ಜಗತ್ತಿನ ಮೊದಲ ರಾಜ ಯಾರು? ಯಾರು ಹಿತವರು ನಿನಗೆ ಈ ಮೂವರೊಳಗೆ ಅಂತ ಮಾನವನ ನಶ್ವರತೆಯನ್ನು ಸಾರ್ತಕ್ಕಂಥ ಹಾಡನ್ನು ಹಾಡಿರುವ ಪುರಂದರದಾಸರು ಒಂದು ಕಡೆ ಈ ನೆಲವನ್ನ ಮೊದಲು ಈ ಮುನ್ನ ಶತಕೋಟಿ ರಾಜರು ಆಳಿದ್ರು ಅಂತ ಹೇಳ್ತಾರೆ. ನಮ್ಮ ಇಂದಿನ ವಿಷಯ ಇಂತಹ ಶತಕೋಟಿ ರಾಜಗಳ ಬಗ್ಗೆ ಆಗಿರದೆ ಇವರಲ್ಲಿ ಅಕ್ಷರ ಬಲ್ಲ ಅಂದ್ರೆ ಓದು ಬರಹ ಬಲ್ಲ ಮೊದಲ ರಾಯ, ರಾಜ, ದೊರೆ ಯಾರು ಅನ್ನೋದನ್ನ ಚರಿತ್ರೆಯ ಪುಟಗಳಲ್ಲಿ ಹುಡುಕೋದೇ ಆಗಿದೆ. ಈ ಪ್ರಶ್ನೆ ಬಹಳ ಸರಳವಾಗಿ ಕಂಡರೂ ಕೂಡ ಉತ್ತರ ಮಾತ್ರ ಅಷ್ಟೊಂದು ಸಲೀಸಾಗಿ ದಕ್ಕೋದಿಲ್ಲ. ನಮಗೆ ಈಗ ತಿಳಿದಿರುವಂತೆ ಜಗತ್ತಿನಲ್ಲಿ ಸಿಕ್ಕಿರುವ ಅತ್ಯಂತ ಪ್ರಾಚೀನವಾದ ಲಿಪಿ ಮತ್ತು ಬರವಣಿಗೆ ಮೆಸೊಪಟೋಮಿಯಾದ ಸುಮೇರಿಯನ್ ಕಾಲಕ್ಕೆ ಸೇರಿದಂಥ ಮನುಚು ಲಿಪಿಯಾಗಿದೆ. ಇದರ ನಂತರ ಈಜಿಪ್ಟ್ ಮತ್ತು ಚೀನಾ ಲಿಪಿಗಳು ಕಾಣಿಸಿಕೊಳ್ತವೆ. ಮನುಚು ಲಿಪಿ ಮತ್ತು ಅದರ ನಂತರ ಕಾಣಿಸಿಕೊಂಡಂತಹ ಲಿಪಿಗಳ ನಡುವೆ ಅಂದಾಜು 1000 ವರ್ಷಗಳಷ್ಟು ಅಂತರ ಇದೆ. ಆದ್ದರಿಂದ ಅಕ್ಷರ ಬಲ್ಲ ಜಗತ್ತಿನ ಮೊದಲ ಜನನಾಯಕ, ರಾಜ ಅಥವಾ ಮುಂದಾಳು ಯಾರು ಅಂದರೆ ನಾವು ಸುಮೇರಿಯನ್ ಮೂಲದ ಮಲುಚು ಲಿಪಿಯನ್ನು ಹೊಂದಿರುವ ಜೇಡಿ ಬಿಲ್ಲೆಗಳ ದಾಖಲೆಗಳಲ್ಲಿ ಹುಡುಕಾಟವನ್ನು ನಡೆಸಬೇಕಾಗ್ತದೆ. ಈವರೆಗೆ ಅಂದಾಜು 5 ಲಕ್ಷ ಮನುಚು ಲಿಪಿ ಹಾಗೆ ರೂಪಾಂತರಿತ ಮನುಚು ಲಿಪಿಯಲ್ಲಿ ಬರೆದಿರುವ ಜೇಡಿ ಬಿಲ್ಲೆಗಳು ದಕ್ಕಿದವೆ. ಅಂದಾಜು ಇಂದಿಗೆ 5000 ವರ್ಷಗಳ ಹಿಂದೆ ವ್ಯಾವಹಾರಿಕ ದಾಖಲೆಗಳನ್ನು ಇಡೋದಕ್ಕೆ ಚಿತ್ರಗಳನ್ನ, ಸಂಕೇತಗಳನ್ನ ಒಳಗೊಂಡಂತ ಆದಿಮ ಲಿಪಿ ಸುಮೇರಿಯಾದಲ್ಲಿ ಬಳಕೆಗೆ ಬಂತು. ಕಾಲ ಸಾಗಿದಂತೆ ಈ ಲಿಪಿ ದೈನಂದಿನ ಜನಜೀವನ ಭಾವನೆಗಳನ್ನು ವ್ಯಕ್ತಪಡಿಸುವ, ಅರಮನೆ ದೇವಾಲಯಗಳ ಸಂಗತಿಗಳನ್ನು ದಾಖಲಿಸುವ, ಶ್ರೀಮಂತರು ಮತ್ತು ವ್ಯಾಪಾರಿಗಳ ಸರಕುಗಳ ಮಾರಾಟವನ್ನು ದಾಖಲೆ ಮಾಡತಕ್ಕಂಥ ಮಾಧ್ಯಮವಾಗಿ ಒಂದು ಲಿಪಿಯಾಗಿ ಬೆಳವಣಿಗೆಯನ್ನ ಹೊಂದಿತು. ಬಹುತೇಕ ಮೇಲ್ವರ್ಗದ ಶ್ರೀಮಂತರು, ವ್ಯಾಪಾರಿಗಳು ಮಾತ್ರ ಓದು ಬರಹವನ್ನು ಕಲಿತಾ ಇದ್ರು. ಲಿಪಿ ವಿಕಾಸಗೊಂಡಂತೆ ದಾಖಲೆಗಳನ್ನು ಬರೆಯುವ ಒಂದು ವಿಶೇಷ ವರ್ಗ ಹುಟ್ಕೊಂಡಿತು. ಶ್ರೀಮಂತರ ಮನೆ ಹೆಂಗಸರು ಕೂಡ ಓದು ಬರಹ ಬಲ್ಲವರಾಗಿದ್ದರಂತ ಊಹೆ ಮಾಡಲಾಗೈತೆ. ಓದು ಬರಹ ಬಲ್ಲವರಲ್ಲಿ ಕೆಲವರು ಜನನಾಯಕರಾಗಿ ಅಧಿಕಾರವನ್ನ ಹೊಂದಿದರು. ಸಾಮಾನ್ಯ ಶಕೆ ಪೂರ್ವ 2029ರಿಂದ 1982ರ ಅವಧಿನಲ್ಲಿ ಇದ್ದ ಸುಮೇರಿಯಾದ ಊರು ರಾಜ್ಯದ ದೊರೆ ರಾಜ ಶುಲ್ಕಿ ಓದು ಬರಹ ಬಲ್ಲವನಾಗಿದ್ದು ಹಾಡು ಕಥೆಗಳನ್ನ ಬರೆದಿದ್ದ. ಸಾಕ್ಷರತೆಗೆ ಒತ್ತು ಕೊಟ್ಟು ಅಕ್ಷರ ಅಭ್ಯಾಸ ಮಾಡಿಸುವ ಶಾಲೆಗಳನ್ನು ಕೂಡ ಆತ ಪ್ರಾರಂಭಿಸಿದ್ದ. ಶುಲ್ಗಿ ರಚಿಸಿದಂತಹ ಸಾಹಿತ್ಯ ಯಾವುದಂತ ಗುರುತಿಸೋದಕ್ಕೆ ಸಾಧ್ಯ ಆಗಿಲ್ಲವಾದರೂ ಕೂಡ ಆತನ ಅಂತಹ ಸಾಮರ್ಥ್ಯವನ್ನ ಇತರರು ಹೊಗಳಿರುವ ದಾಖಲೆಗಳು ಜೇಡಿ ಬಿಲ್ಲೆಗಳ ಮೇಲೆ ಸಿಕ್ಕಿದವೆ. ಶುಲ್ಗಿ ಸುಮೇರಿಯನ್ ಮತ್ತು ಎಲಮೈಟ್ ಎರಡೂ ಭಾಷೆಗಳನ್ನ ಬಲ್ಲವನಾಗಿದ್ದ. ಈತನನ್ನ ಇತರರು ಗಣಿತದ ದೇವನಂತಲೂ ಕೂಡುವ, ಕಳೆಯುವ, ಗುಣಿಸುವ, ಭಾಗಿಸುವ ಲೆಕ್ಕಗಳನ್ನಿಡುವ ಆತನ ಕೌಶಲ್ಯ ಅನನ್ಯ ಆಗಿತ್ತಂತಲೂ ಹೊಗಳಿದ್ದಾನೆ. ಈಜಿಪ್ಟ್ ದೇಶ ಚಿತ್ರಲಿಪಿ ಅಥವಾ ಹೈರೋಗ್ರಾಫಿಕ್ಸ್ನ ತವರು. ಇಲ್ಲಿ ಸಾಕ್ಷರತೆಯ ಮಟ್ಟ ಅತ್ಯಂತ ಅಲ್ಪವಾಗಿದ್ದರಿಂದ ಬರಹ ಬಲ್ಲವರಿಗೆ ಸಮಾಜದಲ್ಲಿ ಬಹಳ ಗೌರವ ಇತ್ತು. ಈಜಿಪ್ಟ್ನಲ್ಲಿ ನಾವು ಇಂದಿಗೂ ಬೆರಗಾಗುವಂತಹ ಪಿರಮಿಡ್ ಮತ್ತು ದೇವಾಲಯಗಳನ್ನು ಕಟ್ಟಿಸಿದ ಫ್ಯಾರೋಗಳು ಓದು ಬರಹ ಬಲ್ಲವರಾಗಿದ್ರೆ ಅನ್ನೋ ಪ್ರಶ್ನೆ ನಮ್ಮೆದುರಿಗೆ ನಿಲ್ಲುತ್ತೆ.
ಕೆಲವು ಸಾಂದರ್ಭಿಕ ಸಾಕ್ಷ್ಯಗಳಿಂದ ಈಜಿಪ್ಟಿನ ಮೊದಲ ರಾಜವಂಶದಲ್ಲಿ ಕೆಲವು ಸಾಕ್ಷರರಾದಂಥ ಫ್ಯಾರೋಗಳಿದ್ದಂತ ಊಹೆ ಮಾಡಲಾಗೈತೆ. ಇದಕ್ಕೆ ಖಚಿತವಾದಂಥ ಪುರಾವೆಗಳು ದಕ್ಕಿಲ್ಲ. ಈಜಿಪ್ಟಿನ ಮೊದಲ ರಾಜವಂಶಕ್ಕೆ ಸೇರಿದ ಎರಡನೇ ಫ್ಯಾರೋ ಅಥೋತಿಸ್ ವೈದ್ಯಕೀಯ ಗ್ರಂಥ ರಚನೆ ಮಾಡಿದಂತ ನಂತರ ಕಾಲದ ದಾಖಲೆಗಳು ತಿಳಿಸ್ತವೆ. ಈಜಿಪ್ಟಿನ ಐದನೇ ರಾಜವಂಶದ ಕಾಲದಲ್ಲಿ ನಮಗೆ ಓದು ಬರಹ ಬಲ್ಲ ಫ್ಯಾರೋ ಬಗ್ಗೆ ಖಚಿತವಾದಂಥ ಮಾಹಿತಿಗಳು ದಕ್ಕಿದ್ದಾವೆ. ಈಜಿಪ್ಟಿನ ಕೈರೋ ನಗರದ ಹೊರಭಾಗದಲ್ಲಿರುವ ಸಕ್ಕಾರದಲ್ಲಿ ಸಾಮಾನ್ಯ ಶಕಪೂರ್ವ 2500ರ ಕಾಲಾವಧಿಗೆ ಸೇರಿದ್ದ ಸೆನೆಟ್ ಜಮೀಬ್ ಎನ್ನುವ ಒಬ್ಬ ಅಧಿಕಾರಿಯ ಬರಿ ಇದೆ. ಈ ಗೋರಿಯ ಮೇಲೆ ಈತನ ಜೀವನ ಚರಿತ್ರೆಯನ್ನ ಚಿತ್ರರೀತಿಯಲ್ಲಿ ಕೆತ್ತಲಾಗೈತೆ. ಈ ಬರಹದಲ್ಲಿ ತನ್ನ ರಾಜ ಜಡ್ಕರ್ ಇಜೇರಿ ತನ್ನ ಕೈಯಾರೆ ತನಗೆ ಪತ್ರವೊಂದನ್ನು ಬರೆದಿದ್ದಂತ ಸೆನೆದ್ ಜಮೀಬ್ ಅಂತಕ್ಕಂಥ ಅಧಿಕಾರಿ ತಿಳಿಸಿರೋದು ದಾಖಲಾಗೈತೆ. ಸೆನೆಡ್ ಜಮೀಬ್ ರಾಶಸ್ಪಸ್ ಎನ್ನುವ ಇನ್ನೊಬ್ಬ ಅಧಿಕಾರಿಗೆ ಬರೆದ ಪತ್ರ ಕೂಡ ಈ ಗೋರಿಯ ಮೇಲೆ ಉಲ್ಲೇಖಗೊಂಡತ್ತೆ. ಅದರಲ್ಲಿ ನೀನು ಅಂದು ಅರಮನೆಗೆ ತಂದ ಸುಂದರ ಪತ್ರವನ್ನು ಕಂಡು ಒಡೆಯ ಫ್ಯಾರೋ ಬಹಳ ಸಂತಸಪಟ್ಟಿದ್ರು. ಅವರ ಹೃದಯ ತುಂಬಿ ಬಂದು ಅರಳಿದ್ದಿತ್ತು. ಬೇರೆ ಎಲ್ಲವುದಕ್ಕಿಂತ ನಿನ್ನ ಪತ್ರ ನೋಡೋದಕ್ಕೆ ಅವರು ಬಯಸಿದ್ರು ಅಂತ ತಿಳಿಸಿದ್ದಾನೆ. ಈ ಪತ್ರ ತಿಳಿಸುವ ಸಂದರ್ಭವನ್ನು ಗಮನಿಸಿದ್ರೆ ಫ್ಯಾರೋ ಪತ್ರದಲ್ಲಿನ ಬರವಣಿಗೆಯನ್ನು ಓದಿ ಸಂತಸ ಪಟ್ಟಿದ್ದ ಅಂತ ನಾವು ಹೇಳಬಹುದು. ಅದರಿಂದ ಈಜಿಪ್ಟಿನ ಫ್ಯಾರೋ ಜಡ್ಕರ್ ಇಜೇರಿ ಸಾಕ್ಷರನಾಗಿದ್ದ, ಓದು ಬರಹ ಬಲ್ಲವನಾಗಿದ್ದ ಅಂತ ಹೇಳೋದಕ್ಕೆ ಯಾವ ಅಡ್ಡಿನೂ ಇಲ್ಲ. ಆದ್ರಿಂದ ದಾಖಲೆಗಳ ಆಧಾರದಲ್ಲಿ ಸಾಕ್ಷರರಾಗಿದ್ದಂಥ ರಾಜರ ಸಾಲಿನಲ್ಲಿ ಸುಮೇರಿಯಾದ ಶಿಲ್ಗಿ ಮತ್ತೆ ಎರಡನೇ ಜಾಗದಲ್ಲಿ ಫ್ಯಾರೋ ಜಡ್ಕರ್ ಇಜೇರಿ ಬರ್ತಾರೆ ಅಂತ ನಾವು ಹೇಳ್ಬೋದು. ಮುಂದಿನ ವಿಡಿಯೋಗಳಲ್ಲಿ ನಾವು ಇಂತಹ ಇತರ ಸ್ವಾರಸ್ಯಕರ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.